ಗೊತ್ತಿಲ್ಲ. ಎಷ್ಟು? ಮೂರೇ. ಹೌದಾ? ಹಾಂ ಹಾಂ, ಚೆನ್ನಾಗಿದ್ದಾರೆ ಅಮ್ಮ ಇವರು. ಇವ್ರ ಹತ್ರನೇ ಇರ್ತೀಯಾ? ಮನೆಗೆ ಹೋಗಲ್ವಾ? ಯಾಕೆ ಇಲ್ಲೇ ಇರ್ತೀಯ? ಮನೆಗೆ ಯಾಕೆ ಹೋಗಲ್ಲ? ಓ, ಇವ್ರ ಜೊತೆಲೇ ಇರ್ತೀರಾ? Very good, very good, very good. ಈಗ ಮಲಗ್ತೀಯ ನೀನು? ಮಲಗ್ತೀಯ ಇವಾಗ? ನಿದ್ದೆ ಬರ್ತಾ ಇಲ್ವಾ? ಕಣ್ಣು ಮುಚ್ಚಿದ್ಯಲ್ಲ ಸುಮ್ಮನೆನಾ? ಏನ್ ಮಾಡ್ತಾರೆ ಅವರು? ನಿಂಗೆ ಏನೇನ್ ಮಾಡಿದ್ದಾರೆ? ಚಕ್ಕಗುಲಿ ಆಡಿಸ್ತಾರೆ. ಚಕ್ಕಗುಲಿ ಆಡಿಸ್ತಾರೆ. ಇಲ್ಲೇ ಇರ್ತೀಯಲ್ಲ ನೀನು? ಇವ್ರ ಜೊತೆನಾ? ಸಿಸ್ಟರ್.
ಅಳ್ಬೇಡ ಬಿಡು, ಹೋಗ್ಲಿ. ತುಂಬ ನೋಯ್ತೈತಾ?
ಅಮ್ಮ ಹಾಕಲ್ಲ ಅಮ್ಮ.
ಹಾಂ,
ಅಮ್ಮ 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 ಹಾಕಲ್ಲ.
ಹೌದಾ?
ಹ್ಞೂ.
ಸರಿ ಸರಿ. ಯಾರು ಹೊಡೆದಿದ್ದು?
ನಮ್ಮಮ್ಮ.
ಏನ್ರಲ್ಲಿ?
ಪಕ್ಕಲಿ.
ಆಮೇಲೆ ಇಲ್ಲೇ ಹಣೆಯಲ್ಲಿ ಯಾರು ಹೊಡೆದಿದ್ದು?
ನಮ್ಮಮ್ಮ.
ಏನ್ರಲ್ಲಿ?
ಮುದ್ದೆ ಮಾಡಿ ಹೊಡೆದಿದ್ದು.
ಮುದ್ದೆ ಮಾಡೋ ಕೋಲಲ್ಲಿ ಹೊಡೆದ್ರಾ? ಇಲ್ಲೇನಾಗೈತೆ? ಏನಾಗೈತೆ ಅಲ್ಲಿ? ಏನು ಮಾಡಿದ್ರು? ಕಿತ್ರ ಹಂಗೆ? ಯಾರು?
ನಮ್ಮಮ್ಮ.
ನಿಮ್ಮಪ್ಪ ಇಲ್ವಾ? ಎಲ್ಲೋಗವ್ರೆ?
ಮನೆಗೆ.
ನಿಮ್ಮಪ್ಪ ಊರು ಹೋಗವ್ರಾ?
ಮನೆಗೆ.
ಎಲ್ಲೋಯ್ತು ಇವಾಗ ನಿಮ್ಮಮ್ಮ?
ಊಟ ಮಾಡೋದಕ್ಕೆ.
ಹಾಕಿದೆ ಮನೆಗೆ.
ಊಟ ಮಾಡ್ದ ನೀನು?
ಮಾಡು ಚಿನ್ನ.
ಮಾಡಬೇಕಾ? ಏನೈತೆ ತಿನ್ನೋಕ್ಕೆ?
ಬನ್ನಿ.
ಹಾಂ, ಏನೈತೆ?
ಬನ್ನಿ. ಊಟಕ್ಕೆ ಬನ್ನಿ.
ಎಲ್ಲೈತೆ?
ಬನ್ನಿ ಅಂತ.
ಮುಗ್ಗಲ್ಲಿ.
ತೋರ್ಸು, ತೋರ್ಸ್ಕೊ, ತೋರಿಸು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಸ್ಟೋರಿಯ ಆರಂಭದಲ್ಲಿ ವಿಡಿಯೋವೊಂದನ್ನು ಗಮನಿಸಿದ್ರಿ. ಆ ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ 3ರಿಂದ 3.5 ವರ್ಷದ ಮಗು ಸುತ್ತಮುತ್ತ ಇದ್ದಂಥವರ ಪ್ರಶ್ನೆಗೆ ಚಟಪಟ ಅಂತ ಉತ್ತರ ಕೊಡ್ತಾ ಇರತ್ತೆ. ಸುತ್ತಮುತ್ತ ಇದ್ದಂಥವರು ಆ ಮಗುವಿಗೆ ಕೇಳ್ತಾರೆ, ನೀನು ಅಮ್ಮನ ಜೊತೆ ಹೋಗ್ತೀಯಾ ಅಂತ. ತಕ್ಷಣಕ್ಕೆ ಆ ಮಗುವಿನ ಬಾಯಿಂದ ಬಂದ ಉತ್ತರ, ಇಲ್ಲ, ನನ್ನ ಅಮ್ಮನ ಜೊತೆಗೆ ಹೋಗೋದಿಲ್ಲ ಅಂತ. ಅಷ್ಟು ಮಾತ್ರ ಅಲ್ಲ, ಅವ್ರು ಏನೇನು ಕೇಳ್ತಾರೆ ಎಲ್ಲದಕ್ಕೂ ಕೂಡ ತೊದಲು ನುಡಿಯಲ್ಲೇ ಉತ್ತರವನ್ನ ಕೊಡ್ತಾ ಹೋಗುತ್ತೆ. ಆ ಮಗುವಿನ ಮುಖದಲ್ಲೊಂದು ಖುಷಿ, ಸಂತೃಪ್ತಿ, ಸಂತೋಷ ಎಲ್ಲವೂ ಕಾಣಿಸ್ತಿರುತ್ತೆ. ತಕ್ಷಣಕ್ಕೆ ನಮಗೆ ಆಶ್ಚರ್ಯ ಆಗುತ್ತೆ, ಈ ಮಗು ಹೀಗೆ ಯಾಕೆ ಹೇಳ್ತಿದೆ ಅಂತ. ಯಾಕಂದ್ರೆ ಮಕ್ಕಳು ಮಾತು ಕಲಿತಾ ಇದ್ದ ಹಾಗೆ ಮೊದಲು ಹೇಳುವಂತ ಪದವೇ ಅಮ್ಮ. ಪ್ರತಿ ಮಕ್ಕಳಿಗೂ ಕೂಡ ಅಮ್ಮನೇ ಸರ್ವಸ್ವ. ಒಂದು 10 ನಿಮಿಷ ಚಿಕ್ಕ ಮಕ್ಕಳಿಗೆ ಅಮ್ಮ ಕಂಡಿಲ್ಲ ಅಂತಾದ್ರೆ ಆ ಮಕ್ಕಳಿಗೆ ಚಡಪಡಿಕೆ ಶುರುವಾಗುತ್ತೆ, ಆ ಮಕ್ಕಳು ಅಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಈ ಮಗುವಿನ ಬಳಿ ಅಮ್ಮ ಇಲ್ಲ.
ಸುತ್ತಮುತ್ತ ಇದ್ದಂಥವ್ರು ಅಮ್ಮನ ಜೊತೆಗೆ ಹೋಗ್ತೀಯಾ ಅಂತ ಕೇಳಿದ್ರು ಕೂಡ ಅಮ್ಮನ ಜೊತೆಗೆ ಹೋಗಲ್ಲ ಅಂತ ಹೇಳ್ತಿದೆ. ಅಮ್ಮ ಕಾಣಿಸ್ಲಿಲ್ಲ ಅಂದ್ರೂ ಕೂಡ ಆ ಮಗು ಕಣ್ಣೀರು ಹಾಕ್ತಾ ಇಲ್ಲ. ಅದರ ಬದಲಾಗಿ ಖುಷಿ ಖುಷಿಯಾಗಿ ಅತ್ಯಂತ ಸಂತೋಷದಿಂದ ಇದೆ ಆ ಮಗು. ಅಂದ್ರೆ ನೀವು ಯೋಚನೆ ಮಾಡಿ, ಹೆತ್ತಮ್ಮನಿಂದ ಆ ಮಗು ಅದೆಂತಹ ಚಿತ್ರಹಿಂಸೆಯನ್ನ ಅನುಭವಿಸಿರ್ಬೇಡ ಅಂತ, ಅದೆಂತಹ ನರಕವನ್ನ ಕಂಡಿರ್ಬೇಡ ಅಂತ. ಬಂಧುಗಳೇ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಪ್ರತಿ ಮಕ್ಕಳಿಗೂ ಕೂಡ ಅಮ್ಮನೇ ಸರ್ವಸ್ವ. ಹೀಗಿರುವಾಗ ಅಮ್ಮನ ಜೊತೆಗೆ ಹೋಗೋದಿಲ್ಲ, ಅಮ್ಮನೇ ಬೇಡ ಅಂತ ಹೇಳ್ತಿದೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಆ ಮಗು ಎಂತಹ ಸಂಕಟ ನೋವನ್ನ ಇಷ್ಟು ದಿನಗಳ ಕಾಲ ಅನುಭವಿಸಿದೆ ಅಂತ. ಅದನ್ನು ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಬಂಧುಗಳೇ, ಈ ಘಟನೆ ಈಗಾಗಲೇ ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಮಗುವಿಗೆ ಹೆತ್ತ ತಾಯಿಯೇ ಚಿತ್ರಹಿಂಸೆ ಕೊಟ್ಟಂತ ಪ್ರಕರಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗಿದೆ, ಸದ್ಯ ಮಗು ಹೇಗಿದೆ, ಎಲ್ಲಿದೆ, ಆ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾರಿಗೆ ಘಟನೆ ಗೊತ್ತಿಲ್ವೋ ಅಂಥವರಿಗಾಗಿ ಚುಟುಕಾಗಿ ಘಟನೆ ಏನು ಅಂತ ಹೇಳ್ತೇನೆ. ಬಂಧುಗಳೇ, ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಂತ ಘಟನೆ ಇದು. ಬೆಂಗಳೂರಿನ ವೀರಭದ್ರನಗರದ ಹೊಸಕೆರೆ ಹಳ್ಳಿಯ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ಏನಪ್ಪಾ ಅಂದ್ರೆ, ಶಾರಿನ ಎನ್ನುವಂಥ ಮಹಿಳೆ ಒಂದಷ್ಟು ವರ್ಷಗಳ ಹಿಂದೆ ಮದುವೆ ಆಗಿರುತ್ತೆ. ಮದುವೆ ಆಗಿ ಮಗು ಆಗ್ತಾ ಇದ್ದ ಹಾಗೆ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬಂದು ಡಿವೋರ್ಸ್ ಆಗುತ್ತೆ. ಅದಾದ ಬಳಿಕ ಮಗುವನ್ನ ಕರ್ಕೊಂಡು ಶಾರಿನ್ ತವರು ಮನೆಗೆ ಹೋಗ್ತಾಳೆ. ತವರು ಮನೆಯಲ್ಲಿ ಒಂದಷ್ಟು ದಿನ ಇರ್ತಾಳೆ. ಅದಾದ ಬಳಿಕ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಆಕೆ ಪ್ರತ್ಯೇಕವಾಗಿ ಹೊರಗಡೆ ಬರ್ತಾಳೆ. ಹೀಗಿರುವಂತ ಸಂದರ್ಭದಲ್ಲೇ ಆಕೆಗೆ ದಿನೇಶ್ ಎನ್ನುವಂತ ಓರ್ವ ಯುವಕನ ಪರಿಚಯ ಆಗುತ್ತೆ. ಅದಾದ ಬಳಿಕ ಅವರಿಬ್ಬರ ನಡುವೆ ಪ್ರೀತಿ, ಪ್ರೇಮ, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗುತ್ತೆ. ಅಲ್ಲಿಯವರೆಗೂ ಕೂಡ ಆಕೆಗೆ ಮಗು ಬಗ್ಗೆ ಅಸಡ್ಡೆ ಅಂಥದ್ದೇನೂ ಕೂಡ ಇರಲಿಲ್ಲ. ಆದರೆ ಯಾವಾಗ ಓರ್ವ ಪ್ರಿಯತಮ ಬಾಯ್ ಫ್ರೆಂಡ್ ಸಿಕ್ಕಿದ್ನೋ ಮಗುವಿನ ಬಗ್ಗೆ ಅಸಡ್ಡೆ ಶುರುವಾಗುತ್ತೆ. ಈ ಕಾರಣಕ್ಕಾಗಿ ಆಕೆ ಏನ್ ಮಾಡ್ತಾಳೆ, ತನ್ನ ಮಗುವನ್ನ ಕೇರ್ ಟೇಕರ್ ಒಬ್ಬರ ಬಳಿ ಬಿಡ್ತಾಳೆ. ಕೇರ್ ಟೇಕರ್ ಬಳಿ ಬಿಟ್ಟಾದ ಬಳಿಕ ಮಗುವನ್ನ ನೋಡೋದಕ್ಕೆ ತುಂಬಾ ಕಡಿಮೆ ಹೋಗ್ತಾ ಇದ್ಲಂತೆ ಆಕೆ. 6 ತಿಂಗಳಿಗೊಮ್ಮೆ, 1 ವರ್ಷಕ್ಕೊಮ್ಮೆ ಹೋಗ್ತಾ ಇದ್ಲಂತೆ. ಆಗಲೇ ಕೇರ್ ಟೇಕರ್ಗೆ ಅಚ್ಚರಿ ಆಗ್ತಾ ಇತ್ತು, ಹೆತ್ತ ತಾಯಿ ಹೀಗೆ ಮಾಡ್ತಿದ್ದಾರಲ್ಲ ಅಂತ. ಒಂದಷ್ಟು ವರ್ಷಗಳ ಕಾಲ ಆ ಕೇರ್ ಟೇಕರೇ ಆ ಮಗುವನ್ನ ಸಾಕ್ತಾರೆ. ಆ ಕೇರ್ ಟೇಕರ್ಗೆ ಹಣ ಹಾಕ್ತಿದ್ದಿದ್ದು ಮತ್ತೆ ಈಕೆ ಅಲ್ಲ, ಆ ಮಗುವಿನ ತಂದೆಯೇ ಹಣವನ್ನ ಹಾಕ್ತಾ ಇದ್ರಂತೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಬರುತ್ತೆ, ಯಾಕೆ ತಂದೆ ಬಳಿ ಮಗು ಹೋಗಿಲ್ಲ ಅಂತ. ಈಕೆ ತಂದೆಗೆ ಮಗುವನ್ನ ಕೊಟ್ಟಿಲ್ಲ, ನಾನೇ ಸಾಕ್ತೀನಿ ಅಂತ ಈಕೆ ಕರ್ಕೊಂಡು ಬಂದಿದ್ಲು. ಆದ್ರೆ ಸಾಕೋದಿಕ್ ಸಾಧ್ಯ ಆಗದೆ ಕೇರ್ ಟೇಕರ್ ಬಳಿ ಮಗುವನ್ನ ಕೊಟ್ಟಿದ್ಲು. ಅದಾದ ಬಳಿಕ ಮಗುವಿನ ಬಗ್ಗೆ ಹೆಚ್ಚಾಗಿ ಆಕೆ ಆಸಕ್ತಿ ತೋರಿಲ್ಲ. ಬಹಳ ಅಪರೂಪಕ್ಕೊಮ್ಮೆ ಮಗುವನ್ನ ನೋಡೋದಕ್ಕೆ ಹೋಗ್ತಾ ಇದ್ಲು ಹೆತ್ತ ತಾಯಿ. ಬಹಳ ಆಶ್ಚರ್ಯ ಆಗುತ್ತೆ ಇದೆಲ್ಲವನ್ನು ಕೂಡ ಕೇಳಿದ್ರೆ. ಒಂದಷ್ಟು ದಿನಗಳ ಹಿಂದೆ, ಅಂದ್ರೆ ಒಂದಷ್ಟು ಸಮಯದ ಹಿಂದೆ, ಮಗುವನ್ನ ನಾನೇ ಸಾಕ್ತೀನಿ ಅಂತ ಕೇರ್ ಟೇಕರ್ ಬಳಿಯಿಂದ ಮಗುವನ್ನ ಕರ್ಕೊಂಡು ಬಂದಿದ್ದಾಳೆ. ಕೇರ್ ಟೇಕರ್ ಬಳಿ ಇದ್ದಷ್ಟು ದಿನ ಆ ಮಗು ಬಹಳ ಚೆನ್ನಾಗಿತ್ತು, ದಷ್ಟಪುಷ್ಟವಾಗಿಯೇ ಇತ್ತು. ಆದ್ರೆ ಯಾವಾಗ ಹೆತ್ತ ತಾಯಿಯ ಬಳಿ ಮಗು ಬರುತ್ತೋ ಅಲ್ಲಿಂದ ಆ ಮಗು ನರಕವನ್ನೇ ಕಂಡುಬಿಟ್ಟಿದೆ. ಅದೆಂತಹ ನರಕ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಬಹಳ ಕಷ್ಟ ಆಗತ್ತೆ. ಈಕೆ ಕೆಲಸಕ್ಕೆ ಅಂತ ಹೊರಗಡೆ ಹೋಗ್ತಾ ಇದ್ಲು. ಅದಾದ ಬಳಿಕ ಪಾರ್ಟಿ, ಮೋಜು, ಮಸ್ತಿ ಇದೆಲ್ಲದರಲ್ಲೂ ಕೂಡ ಆಕೆ ಸಕ್ರಿಯಳಾಗಿದ್ಲು. ಹೀಗಾಗಿ ಬೆಳಗ್ಗೆ ಮುಂಚೆ 7:30ಗೆ ಆಕೆ ಮನೆ ಬಿಟ್ರೆ ಮನೆಗೆ ವಾಪಸ್ ಬರ್ತಾ ಇದ್ದಿದ್ದು 8:30 ಅಥವಾ 9 ಗಂಟೆ ಸುಮಾರಿಗೆ, ಒಮ್ಮೊಮ್ಮೆ 10ರಿಂದ 11 ಗಂಟೆ ಸಮಯ ಆಗ್ತಿತ್ತು. ಆ ಬೆಳಿಗ್ಗೆ 7:30ಯಿಂದ ಹೆಚ್ಚು ಕಡಿಮೆ 11 ಗಂಟೆವರೆಗೂ ಕೂಡ ಆ ಮಗುವನ್ನ ಮನೆಯಲ್ಲಿ ಕೂಡಿ ಹಾಕಿ, ಅಂದ್ರೆ ಬೀಗ ಹಾಕಿ ಮಗುವನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗ್ತಾ ಇದ್ಲು ಈ ಮಹಾತಾಯಿ. ಯೋಚನೆ ಮಾಡಿ, ಮಕ್ಕಳಿಗೆ 10 ನಿಮಿಷ ಸುತ್ತಮುತ್ತ ಯಾರೂ ಇಲ್ಲ ಅಂದ್ಬಿಟ್ರೆ ಮಕ್ಕಳ ಪರಿಸ್ಥಿತಿ ಹೇಗಾಗುತ್ತೆ ಅಂತ. ಹೀಗಿರುವಾಗ ಆ ಮಹಾತಾಯಿ ದಿನಪೂರ್ತಿ ಒಂಟಿಯಾಗಿ ಆ ಮಗುವನ್ನ ಒಂದು ರೂಮ್ನಲ್ಲಿ ಕೂಡ ಹಾಕಿ ಹೋದಾಗ ಅದು ಎಂತಹ ಸಂಕಟ, ನೋವು, ಚಡಪಡಿಕೆಯನ್ನು ಅನುಭವಿಸ್ತಿತ್ತೋ ಗೊತ್ತಿಲ್ಲ. ಮಗು ಕಿಟಕಿ ತೆಗೆದು ಹೋಗ್ತಾ ಇದ್ಲು. ಹೀಗಾಗಿ ಆ ಕಿಟಕಿಯಲ್ಲಿ ಹೊರಗಡೆ ನೋಡ್ತಾ ಆ ಮಗು ಇದ್ದು ಬಿಡ್ತಾ ಇತ್ತು. ಬೆಳಗ್ಗೆ ಮುಂಚೆ ಕುಕ್ಕರಲ್ಲಿ ಅನ್ನ ಬೇಯಿಸಿಟ್ಟು ಹೋಗ್ತಿದ್ಲಂತೆ. ಆ ಅನ್ನವನ್ನೇ ಇಡೀ ದಿನ ತಿಂದ್ಕೊಂಡಿರ್ತಾ ಇತ್ತು ಆ ಮಗು. ಅದರ ಆಚೆಗೆ ಆ ಮಗುವಿಗೆ ಏನೋ ಫುಡ್ ಅನ್ನ ಕೊಡ್ತಾ ಇರಲಿಲ್ಲ. ಅದಾದ ಬಳಿಕ ರಾತ್ರಿ ಬಂದಾಗ ಮಗು ಸಹಜವಾಗಿ ಹಠ ಮಾಡ್ತಾ ಇತ್ತು, ಚೇಷ್ಟೆ ಮಾಡ್ತಾ ಇತ್ತು. ಯಾಕಂದ್ರೆ ಇಡೀ ದಿನ ಒಬ್ಬಂಟಿಯಾಗಿದ್ದಾಗ ಮಗುವಿನ ಮಾನಸಿಕ ಸ್ಥಿತಿ ಹೇಗಾಗಿರ್ಬೇಡ ಹೇಳಿ. ಹಾಗೇನಾದ್ರೂ ಚೇಷ್ಟೆ ಮಾಡಿದ ಸಂದರ್ಭದಲ್ಲಿ ಮಗುವಿಗೆ ಮನಸ್ಸಿಗೆ ಬಂದ ಹಾಗೆ ಈಕೆ ಹೊಡಿತಾ ಇದ್ಲು. ಮಗುವಿನ ದೇಹದ ಬೇರೆ ಬೇರೆ ಭಾಗಕ್ಕೆ ಕಚ್ಚಿಬಿಟ್ಟಿದ್ಲು ಹೆತ್ತ ತಾಯಿ. ಮಗುವಿನ ಆ ಜನನಾಂಗ, ಮರ್ಮಾಂಗ ಅಂತ ಏನ್ ಕರಿತೀವಿ ಅದನ್ನೂ ಕೂಡ ಬಿಟ್ಟಿಲ್ಲ, ಅದ್ರ ಮೇಲೂ ಕೂಡ ಘಾಸಿ ಮಾಡಿಬಿಟ್ಟಿದ್ದಾಳೆ. ಕೇವಲ ಇವಳು ಹೊಡೆಯೋದು ಮಾತ್ರ ಅಲ್ಲದೆ ಈಕೆ ಲವರ್ ಒಬ್ಬ ಬರ್ತಾ ಇದ್ನಲ್ಲ ದಿನೇಶ ಅಂತ, ಆತನೂ ಬಂದು ಆ ಮಗುವಿಗೆ ಹೆಲ್ಮೆಟ್ನಲ್ಲಿ ತಲೆ ತಲೆ ಹೊಡಿತಾ ಇದ್ನಂತೆ. ಇಷ್ಟೆಲ್ಲ ಚಿತ್ರಹಿಂಸೆನ ಅನುಭವಿಸ್ತಾ ಇತ್ತು. ಇನ್ನೂ ಹೇಳ್ತಾ ಹೋದ್ರೆ ಆ ಮಗುವೆ ಅನುಭವಿಸ್ತಿದ್ದಂಥ ನೋವನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬಹಳ ಕಷ್ಟ ಆಗತ್ತೆ. ಊಟ ಕೊಡ್ತಿರ್ಲಿಲ್ಲ, ಮಗುವನ್ನ ಇಡೀ ದಿನ ಕೂಡ ಹಾಕೋದು, ಏನಾದ್ರೂ ಪ್ರಶ್ನೆ ಮಾಡ್ತು ಮಗು ಅಂದ್ರೆ ಮನಸ್ಸಿಗೆ ಬಂದಾಗ ಹೊಡೆಯೋದು, ಇಂತಹ ಕೆಲಸವನ್ನ ಮಹಾತಾಯಿ ಹಾಗೆ ಆ ತಾಯಿಯ ಬಾಯ್ ಫ್ರೆಂಡ್ ಕೂಡ ಮಾಡ್ತಾ ಇದ್ದ. ಯಾಕೆ ಅಂದ್ರೆ ಮಗು ಬೇಡ ಆಗಿಬಿಟ್ಟಿತ್ತು. ಅಂದ್ರೆ ಅಷ್ಟು ದಿನಗಳ ಕಾಲ ಎಲ್ಲವೂ ಆಯ್ತಲ್ಲ, ಯಾವಾಗ ಬಾಯ್ ಫ್ರೆಂಡ್ ಬಂದ ಆಗ ಮಗು ಬೇಡ ಆಗ್ಬಿಟ್ಟಿತ್ತು. ಮಗು ದೂರ ಹೋಗ್ಬಿಟ್ರೆ ಆರಾಮಾಗಿರಬಹುದು ಎನ್ನುವಂಥ ಯೋಚನೆ ಆಕೆಯದ್ದು. ತಂದೆ ಮನೆ ಕೊಡೋಣ ಅನ್ನೋದಕ್ಕೆ ಆಕೆಗೊಂಥರ ಪ್ರತಿಷ್ಠೆ, ನಾನೇ ಸಾಕ್ತೀನಿ ಅಂತ ಕರ್ಕೊಂಡು ಬಂದಿನಿ ಅನ್ನುವಂಥ ಪ್ರತಿಷ್ಠೆ. ಹೀಗಾಗಿ ಯಾರಿಗೂ ಕೊಟ್ಟಿಲ್ಲ, ಆಕೆಯ ಮಗುವನ್ನ ಜೊತೆಗಿಟ್ಕೊಂಡು ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ಲು. ಇನ್ನು ಅದು ಎಂತಹ ವಿಕೃತ ಮನಸ್ಥಿತಿ ಅನ್ನೋದನ್ನ ಹೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ಮಗುವಿಗೆ ಒಂದಿನ ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಬಹಳ ಹಸಿವಾಗ್ಬಿಟ್ಟಿದೆ. ಅನ್ನ ಅನ್ನ ಅಂತ ಕಿಟಕಿಯಲ್ಲಿ ಕೂಗೋದಿಕ್ಕೆ ಶುರು ಮಾಡ್ಕೊಂಡಿದೆ. ಅದನ್ನೊಬ್ರು ಗಮನಿಸಿದ್ದಾರೆ, ಮಗು ಯಾಕೆ ರೋಧಿಸ್ತಾ ಇದೆ ಅಂತೇಳಿ. ಹೀಗಾಗಿ ಸುತ್ತಮುತ್ತ ಒಂದಷ್ಟು ಇದ್ದಂಥವ್ರು ಬಂದು ಆ ಮಗುವಿನ ಕೇಳಿದಾಗ ಆ ಮಗು ಎಲ್ಲವನ್ನೂ ಕೂಡ ತೊದಲು ನುಡಿಯಲ್ಲೇ ಹೇಳ್ಕೊಂಡಿದೆ. ಮಕ್ಕಳು ಸುಳ್ಳು ಹೇಳೋದಕ್ಕೆ ಸಾಧ್ಯವಾ? ಇಲ್ಲವೇ ಇಲ್ಲ. ಆ ಮಗು ಹೇಳ್ತಾ ಹೋಗುತ್ತೆ, ನನ್ನ ಅಮ್ಮನೇ ನನ್ಗೆ ಹೊಡೆಯುತ್ತೆ, ಅಂಕಲ್ ಬಂದು ಹೆಲ್ಮೆಟ್ನಲ್ಲಿ ತಲೆಗೆ ಹೊಡಿತಾರೆ, ನನ್ಗೆ ಎಲ್ಲ ಕಡೆಗಳಲ್ಲೂ ಕೂಡ ಗಾಯ ಮಾಡಿಬಿಟ್ಟಿದ್ದಾರೆ, ನಮ್ಮ ಅಮ್ಮ ಕಚ್ಚಿಬಿಟ್ಟಿದ್ದಾರೆ, ನೀನು ಹೋಗು, ಮನೆ ಬಿಟ್ಟು ಹೋಗು ಅಂತ ನನಗೆ ಹೇಳ್ತಾರೆ, ನನಗೆ ಸರಿಯಾಗಿ ಊಟ ಕೊಡ್ತಿಲ್ಲ ಅಂತ ಮಗು ಕಣ್ಣೀರು ಹಾಕತ್ತೆ. ಅಷ್ಟು ಮಾತ್ರ ಅಲ್ಲ, ನಾನು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಿ, ನನ್ನ ಅಮ್ಮನ ಜೊತೆಗೆ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅದಾದ ಬಳಿಕ ದೂರನ್ನ ಕೊಡಲಾಗುತ್ತೆ, ಮಕ್ಕಳ ರಕ್ಷಣಾ ಆಯೋಗದವ್ರು ಬರ್ತಾರೆ, ಪೊಲೀಸರು ಕೂಡ ಬರ್ತಾರೆ, ಮಗುವನ್ನ ರಕ್ಷಿಸಲಾಗುತ್ತೆ. ಅದಾದ ಬಳಿಕ ಆ ತಾಯಿಯೂ ಕೂಡ ಬರ್ತಾಳೆ. ಆಕೆಯನ್ನ ಪ್ರಶ್ನೆ ಮಾಡಿದಾಗ ಆಕೆ ಹೇಳಿದಂಥ ಉತ್ತರ ಏನು ಗೊತ್ತಾ? ನನಗೆ ತುಂಬಾ ಚಿಕ್ಕ ವಯಸ್ಸು, ನನಗೆ ಮಗು ಬೇಡದಿತ್ತು, ನನ್ನ ಗಂಡನ ಮನೆಯಲ್ಲಿ ಫೋರ್ಸ್ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಮಗು ಮಾಡ್ಕೊಂಡೆ, ಅದಾದ ಬಳಿಕ ಡಿವೋರ್ಸ್ ಆಯಿತು, ನಾನು ಬಹಳ ಕಷ್ಟದಲ್ಲಿದ್ದೆ, ಹೀಗಾಗಿ ಮಗುವಿಗೆ ನನ್ನ ಬುದ್ಧಿ ಕಲೀಲಿ ಅಂತ ಹಿಂಸೆ ಕೊಡ್ತಾ ಇದ್ದೆ, ಮಗುವಿನ ನಾನು ಸಾಯಿಸ್ತಿಲ್ವಲ್ಲ ಅಂತ ಆ ಮಹಾತಾಯಿ ಉತ್ತರವನ್ನ ಕೊಡ್ತಾಳೆ. ಇಷ್ಟು ಇಲ್ಲಿಯವರೆಗೆ ಆದಂಥ ಬೆಳವಣಿಗೆ. ಈಗಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ ಮಗುವನ್ನ ಮಕ್ಕಳ ರಕ್ಷಣಾ ಆಯೋಗದವ್ರು ಕರ್ಕೊಂಡು ಹೋದ್ರು. ಅಂತಿಮವಾಗಿ ಆ ಮಗುವನ್ನ ಇದೀಗ ಕಂಪ್ಲೀಟ್ ಅದಕ್ಕೆ ಟ್ರೀಟ್ಮೆಂಟ್ ಏನೇನು ಕೊಡಿಸ್ಬೇಕು ಅದೆಲ್ಲವನ್ನು ಕೂಡ ಕೊಡಿಸಿ ನಿಮಾನ್ಸ್ ಬಳಿಯ ಬಾಲಮಂದಿರದ ಶಿಶು ಮಂದಿರವೊಂದರಲ್ಲಿ ಆ ಮಗುವನ್ನ ಇಡಲಾಗಿದೆ. ಸದ್ಯಕ್ಕಂತೂ ಆ ಮಗುವನ್ನ ತಾಯಿಯ ಸುಪರ್ದಿಗೆ ಒಪ್ಪಿಸೋದಿಲ್ಲ. ಒಂದಷ್ಟು ಕಾನೂನು ರೀತಿ ಪ್ರಕ್ರಿಯೆ ಇದೆಯಂತೆ. ಆ ತಾಯಿ ಭರವಸೆಯನ್ನ ಕೊಡಬೇಕು ಅಥವಾ ಲಿಖಿತವಾಗಿ ಬರ್ಕೊಡ್ಬೇಕಂತೆ. ಅಂದ್ರೆ ನಾನು ಇನ್ಮೇಲೆ ಮಗುವಿಗೆ ಚಿತ್ರಹಿಂಸೆಯನ್ನ ಕೊಡೋದಿಲ್ಲ, ಸರಿಯಾಗಿ ನೋಡ್ಕೊಳ್ತೀನಿ ಅಂದ್ರೆ ಮಾತ್ರ ಆ ಮಗುವನ್ನ ತಾಯಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇಲ್ಲಾಂದ್ರೆ ಆ ಮಗುವನ್ನ ತಂದೆಗೆ ಕೊಡೋದಕ್ಕೂ ಕೂಡ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಸದ್ಯಕ್ಕಂತೂ ಶಿಶು ಮಂದಿರದಲ್ಲಿ ಮಗುವಿಗೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾರೂ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಶಿಶು ಮಂದಿರದಲ್ಲೇ ಮಗುವನ್ನ ಬೆಳೆಸಲಾಗುತ್ತಂತೆ. ಎಜುಕೇಶನ್ ಆಗಿರ್ಬೋದು, ಬೇರೆ ವ್ಯವಸ್ಥೆಯನ್ನಾಗಿರ್ಬೋದು, ಅದೆಲ್ಲವನ್ನು ಕೂಡ ಅಲ್ಲೇ ಆ ಮಗುವಿಗೆ ಮಾಡಲಾಗುತ್ತೆ. ಮಗು ಸದ್ಯಕ್ಕೆ ತುಂಬಾ ಸೇಫ್ ಆಗಿದೆ, ಆರಾಮಾಗಿ ಮಾತಾಡ್ತಾ ಇದೆ, ಖುಷಿ ಖುಷಿಯಾಗಿದೆ. ಸದ್ಯಕ್ಕೆ ಮಗುವಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಟೆನ್ಷನ್ ಇಲ್ಲ. ಇನ್ನು ತುಂಬಾ ಜನರ ಪ್ರಶ್ನೆ ಇರುತ್ತೆ, ಇವರಿಬ್ಬರಿಗೆ ಹಾಗಾದ್ರೆ ಶಿಕ್ಷೆ ಆಗಲ್ವಾ ಅಂತ. ಶಿಕ್ಷೆ ಆಗುತ್ತೆ. ಅವರಿಬ್ಬರ ವಿರುದ್ಧ ದೂರು ದಾಖಲಾಗಿದೆ. ದೂರು ದಾಖಲಾಗ್ತಿದ್ದ ಹಾಗೆ ಅವರಿಬ್ಬರನ್ನು ಕೂಡ ಗಿರಿನಗರ ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅಂದ್ರೆ ಇಬ್ಬರು ಕೂಡ ಇದೀಗ ಜೈಲು ಸೇರಿದ್ದಾರೆ. ಇದು ನಡೆದಿರುವಂತಹ ಘಟನೆ, ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಬಹಳ ಅಚ್ಚರಿ ಆಗುತ್ತೆ, ಸಮಾಜದಲ್ಲಿ ಇಂತಹ ಘಟನೆಯೂ ಕೂಡ ನಡೆಯುತ್ತಾ ಅಂತ. ನಾವು ಯಾವಾಗಲೂ ಕೂಡ ಹೇಳ್ತಿರ್ತೀವಿ, ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಾಯಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಇತ್ತೀಚೆಗೆ ಇಂತಹ ಘಟನೆ ಮೊನ್ನೆ ಮೊನ್ನೆ ತಾನೇ ಗಮನಿಸಿದ್ವಿ. ಬೆಂಗಳೂರಿನ ಓರ್ವ CEO Suchana Seth ಅಂತ ಹೇಳಿ ಗೋವಾ ಕರ್ಕೊಂಡು ಹೋಗಿ ತನ್ನ ಮಗುವಿನ ಪ್ರಾಣ ತೆಗೆದುಬಿಟ್ಟಿದ್ಲು. ಇದು ಅದರ ನೆಕ್ಸ್ಟ್ ವರ್ಷನ್. ಇಲ್ಲಿ ಪ್ರಾಣ ತೆಗೆದಿಲ್ಲ, ಸ್ವಲ್ಪ ದಿನ ಬಿಟ್ಟಿದ್ರೆ ಮಗುವಿನ ಪ್ರಾಣ ತೆಗೀತಿದ್ಲೇನೋ ಈ ಮಹಾತಾಯಿ. ತನ್ನ ತೆವಲಿಗೆ, ತನ್ನ ಚಟಕ್ಕೆ ಹೆತ್ತ ಮಗುವಿಗೆ ಹಿಂಸೆ ಕೊಟ್ಟು ಬಿಟ್ಟಿದ್ದಾಳೆ. 3ರಿಂದ 3.5 ವರ್ಷದ ಮಗು ಏನ್ರಿ ಗೊತ್ತಾಗತ್ತದು, ಅದು ಎಂಥ ಹಿಂಸೆಯನ್ನು ಅನುಭವಿಸುತ್ತೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.